ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ದೇವದುರ್ಗ. ಬರೀ ದೇವದುರ್ಗ ಅಂದ್ರೆ ಬರೀ ಎತ್ತಿನ ಸಂತೆ ಅಷ್ಟೇ ನೆನಪಾಗುತ್ತೆ ಹಲವಾರು ಜನಕ್ಕೆ. ಅಲ್ಲಿ ಬರೀ ಎತ್ತಿನ ಸಂತೆ ಆಗದೆ ಟಗರಿನ ಸಂತೆ, ಕುರಿ ಸಂತೆ ಮತ್ತು ಕೋಳಿ ಸಂತೆ ಸಹ ಆಗ್ತದೆ. ಆ ಸಂತೆ ಆ ದೇವದುರ್ಗ ಮುಖ್ಯವಾಗಿ ಎತ್ತುಗಳ ಸಂತೆ, ಎತ್ತಿನ ಸಂತೆ ಅಂತ ಮಾತ್ರ ನೆನಪು ದೇವದುರ್ಗದಲ್ಲಿ. ಎಲ್ಲ ಥರದ ವ್ಯಾಪಾರ ಮಾಡೋರು ಸಹ ಬರ್ತಾರೆ. ಕುರಿಗಳಿಗೆ ಬೇಲಿ, ಸುತ್ತಮುತ್ತ ಬೇಲಿ ಹಾಕೋದು, ಕೋಳಿ ಗೂಡು ಎಲ್ಲ ಥರದ ಆ ಸಂತೆಯಲ್ಲಿ ಸಿಗ್ತಾವೆ. ಮತ್ತು ಎತ್ತುಗಳಿಗೆ ಹಗ್ಗ, ದಾಂಡು, ಮಗಡ, ಗಗ್ರಿ, ಅಣಿಕಟ್ಟು ಎಲ್ಲ ಥರದ ಸಿಗ್ತವೆ. ಅವ್ರನ್ನೂ ಸಹ ಮಾತಾಡಿಸ್ತೀವಿ. ಎಷ್ಟು ದಾಣಿ ಕೊಡ್ತಾರ ಎಲ್ಲ ಥರದ ಮಾಹಿತಿ ಕೊಡ್ತೀವಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ನಮ್ಮ ದಾಸಿ ಸುರ್ಪುರ್.
ಯಾವಣ್ಣ? ಸುರಪುರ. ಅಣ್ಣ, ಪ್ರತಿ ಶನಿವಾರ ಇರ್ತಾರ ಇಲ್ಲಿ?
ಹಾ, ಪ್ರತಿ ಶನಿವಾರ ಬರ್ತೀವಿ ಇಲ್ಲಿ.
ಅಣ್ಣ, ನಿಮ್ ಬೆಲೆ ಏನ್ ಸಿಗುತ್ತೆ ಸಾಮಾನ್ಯ?
ಇಲ್ಲಿ ಸಾಮಾನು ಮೂರ್ನಾಲ್ಕು ಕ್ವಾಲಿಟಿ ಇರ್ತಾವ ಸಾಮಾನು.
ಏನು ಎದಕ್ ಬರ್ತೀವಿ ಯೂಸು?
ಇವು ಕೋಳಿಗೆ, ಮರಿಗೆ, ಕುರಿಗೆ, ಹಾ ಸುತ್ತ ದೊಡ್ಡಿಗೆ ಹಾಕ್ಲಾಕ ಎಲ್ಲ ಬರ್ತಾವ.
ಈ ಸುತ್ತ ಬೇಲಿ ಹಾಕಕ್ ಬರ್ತಾ? ಹಾ ಹಾ ಅಣ್ಣ, ಹೆಂಗ್ ಕೊಡ್ತೀರಿ? ಫೂಟ್ ಲೆಕ್ಕ ಕೊಡ್ತೀರಿ, ಕೆಜಿ ಲೆಕ್ಕ ಕೊಡ್ತೀರಿ?
ಹಾ, ಫೂಟ್ ಲೆಕ್ಕ ಕೊಡ್ತೀವಿ, ಕೆಜಿ ಲೆಕ್ಕ ಎಲ್ಲ.
ಫೂಟ್ ಲೆಕ್ಕ ಕೊಡ್ತೀರಿ.
ಹಾ, ಫೂಟ್ ಲೆಕ್ಕ ಕೊಡ್ತೀವಿ.
ಅಣ್ಣ, ಒಂದ್ ಫೂಟಿಗೆ ಏಟ?
50 ರೂಪಾಯಿ, 60 ರೂಪಾಯಿ, 40 ರೂಪಾಯಿ ತಗೊಂಡಂಗ ಆದ್ರಿ.
ಹಾ ಹಾ ಅಂದ್ರ ಡಿಫ್ರೆನ್ಸ್ ಕ್ವಾಲಿಟಿ ಮೇಲೆ ಕೊಡ್ತೀರಾ?
ಹಾ, ಕ್ವಾಲಿಟಿ ಮ್ಯಾಗ ಇರ್ತಾವ. ಸಣ್ಣ ಕಣ್ಣು ಇರ್ತಾವ, ದೊಡ್ಡ ಕಣ್ಣು ಇರ್ತಾವ.
ಅಣ್ಣ, ಎಷ್ಟು ಫೂಟ್ ಇದು?
13 ಕಡ್ಡಿ ನಾವ, 14 ಕಡ್ಡಿ ಅವ, ಕಡ್ಡಿ ಮ್ಯಾಗ ಇರ್ತಾವ.
ಕಡ್ಡಿ ಕಡ್ಡಿ ಇದು ಎಷ್ಟು ಫೂಟ್ ಅಣ್ಣ?
ಇದು 40 ಫೀಟ್ ಒಂದ್ ಸೆಟ್ ಇರ್ತಾವ.
40 ಫೂಟ್.
ಹಾ, ಲಪಟ್ 40 ಫೀಟ್ ಒಂದ್ ಸೆಟ್ ಇರ್ತಾವ.
40 ಫೂಟ್ ಒಂದು ಸೆಟ್.
ಹಾ.
ಅದು ಎಷ್ಟೇ ಮತ್ತೆ ಮತ್ತೇನೋ ಇದಾವ ಅವು ಕೋಳಿ ಹಾಕೋ ಬಾಕ್ಸ್
ಹಾ, ಬಾಕ್ಸಿಂಗ್ ಮಾಡ್ತೀವಿ. ಬಾಕ್ಸ್ ತಂದಿಲ್ಲ ಇವತ್ತು.
ತಂದಿಲ್ಲ?
ಹಾ, ತಂದಿಲ್ಲ. ಬಾಕ್ಸಿಂಗ್ ಮಾಡ್ತೀವಿ, ಡಬ್ಬಿ ಮಾಡ್ತೀವಿ, ಬಲಿ ಮಾಡ್ತೀವಿ.
ಪ್ರತಿ ಶನಿವಾರ ಇರ್ತಾರೆ?
ಹಾ, ಪ್ರತಿ ಶನಿವಾರ, ಶುಕ್ರವಾರ, ಶನಿವಾರ, ರವಿವಾರ, ವಾರಕ್ಕೆ 5 ದಿನ ಸಂತೆ ಮಾಡ್ತೀವಿ.
ಹಾ ಹಾ ಯಾವ ಊರು ಸಂತೆ?
ಎಲ್ಲಾ ಸಂತೆಗೆ ತಿರುಗಾಡ್ತೀವಿ. ನಮ್ ಸುರ್ಪುರ್.
ಇಲ್ಲ, ಸಂತೆ ಯಾವ ತಿರ್ಗಾಡೋದು ನೀವು?
ಸಂತೆ ಶಾಪುರ್ ಹೋಗ್ತೀವಿ.
ಶಾಪುರ್ ಬರ್ತೀರಾ?
ಹಾ, ಶಾಪುರ್ ಬರ್ತೀವಿ, ದೇವದುರ್ಗ ಬರ್ತೀವಿ, ಹುಣಸಿ ಬರ್ತೀವಿ, ಸಿನ್ನೂರ್ ಬರ್ತೀವಿ, ಯಾದಗಿರಿ ಬರ್ತೀವಿ, ಮತ್ತೆ ಕುಕುಂಪಲ್ಲಿ, ಅಮೀನಗಡ ಎಲ್ಲಾ ಸಂತೆ ತಿರುಗಾಡ್ತೀವಿ.
ಎಲ್ಲ ಸಂತೆ ತಿರ್ಗಾಡ್ತೀರ
ಕರ್ನಾಟಕ ಏ ಸಂತೆ ಆ ಸಂತೆ ತಿರುಗಾಡ್ತೀವಿ.
ಅಂದ್ರೆ ಬಲಿ ಸಿಗ್ತಾವ ನೀವು?
ಹ್ಮ್, ಇದೇ ಬಲಿ ಸಿಗ್ತಾವ. ಕೋಳಿ ಬಲಿ, ಕುರಿ ಬಲಿ, ಮರಿ ಬಲಿ, ದೊಡ್ಡಿ ಹಾಕಾವು, ಎಲ್ಲ ಬಲಿ ಸಿಗ್ತಾವ.
ಹಾ ಹಾ
ಗೊತ್ತಾಗ ಮಾತಾಡ ಎದಕ್ಕೆ ಹಚ್ಕೊಂಡಿದ್ದು ಮೈಕ್. ಅವ್ರ ಪ್ರಶ್ನೆ ಕೇಳ್ತಾರ, ಉತ್ತರ. 15 ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಅಂತಾರ ಅವ್ರ. ಅದ್ರ ಸಲ ಒಂದೇ ವಾಕ್ಯದಲ್ಲಿ ಬರೆಯಕತ್ತೀನಿ ಅವ್ರಿಗೆ. ಈಗ ನೋಡ್ರಿ.
ಇದು ಮಾರಾಟ ಆಯ್ತಾ ಅಣ್ಣ?
ಹಾ ರೀ.
ಅದು ಕೊಟ್ರ?
ಹಾ, ಕೊಟ್ಟಿ ನೋಡ್ರಿ ಅದು.
ಎಷ್ಟು ಫೂಟ್ ಅದ?
ಅವ್ರು ಪೂಜಾರಿ ಬಂದ ಸಲ 50 ರೂಪಾಯಿ ಕಡಿಮೆ ಮಾಡಿ ಕೊಟ್ರಿ. 600 ರೂಪಾಯಿ ಮಾರೋದ್ ಮೇಲೆ 550 ರೂಪಾಯಿ ಕೊಟ್ಟಿವಿ ಅವ್ರು.
ಹಾ,
ಪೂಜಾರಿ ಸೋಕರ್ ಬಂದ ಸಲ 50 ರೂಪಾಯಿ ಕಡಿಮೆ ಮಾಡಿ ಕೊಟ್ಟಿವಿ ಅವ್ರಿಗೆ.
ಡಿಪ್ಪೆ ಬೆಲೆ ಹೆಚ್ಚು ಕಮ್ಮಿ ಆಗ್ ಬಂದ್ರ.
ಹಾ, ಬಂದಾಗ ಕೊಡ್ತೀವಿ. ಹೆಚ್ಚು ಕಡಿಮೆ ಅಂದ್ರೆ ಕೂಲಿ ತರೋದು 50 ರೂಪಾಯಿ ಹೆಚ್ಚಿಗೆ ತಗೊಂತೀವಿ, ಕಡಿಮೆ ತಗೊಂತೀವಿ, ಬಂದಂಗ ತಗೊಂತೀವಿ, ಹಂಗೇನಿಲ್ಲ. ಒಂದೇ ಇರ್ತದ ಈ ರೇಟಿಗೆ ಕೊಡೋದಂತ.
ಸರಿ ಸರಿ. ನಂಬರ್, ಕಾಂಟ್ಯಾಕ್ಟ್ ನಂಬರ್ ಎಂಬುದು?
ನನ್ನ ನಂಬರ್ 6360 700834.
6360.
ಅಣ್ಣ, ಇಲ್ಲೇ ಅಣ್ಣ, ಜಾಗ ಎಕ್ಸಾಕ್ಟ್ ಆಗಿ ಏನ್ ಇಲ್ಲಿ ಇರ್ತೀರಿ ನೀವು, ಬೇರೆ ಇರ್ತೀರಿ?
ಹಾ, ಗಾಡಿ ಅದ, ಗಾಡಿ ಹಾಕೊಂಡು ಹೋಗ್ತೀವಿ ಮತ್ತೆ ವಾಪಸ್.
ಇಲ್ಲ, ದೇವದುರ್ಗ ಬಂದು ನಿಮ್ ಜಿಲ್ಲೆ ನೋಡ್ಬೋದಾ?
ಹಾ, ಇದೆ, ಇಲ್ಲೇ ನೋಡ್ಬೋದು. ಇನ್ನ ನಾಲ್ಕೈದು ಅಂಗಡಿ ಅವ ಅಲ್ಲಿ.
ಹಾ ಹಾ ಹಾ
ಇನ್ನ ನಮ್ಮಂತರ ನಮ್ ಕಾಕರು ನಾಲ್ಕೈದು ಮಂದಿ ಅವ್ರ ಅಲ್ಲಿ. ನಾಲ್ಕೈದು ಅಂಗಡಿ ಅವ ಇಲ್ಲಿ, ಒಂದೇ ಅಂಗಡಿ ಇಲ್ಲ ಇದನ್ನ ಸಣ್ಣ ಅಂಗಡಿ ಇಲ್ಲ, ದೊಡ್ಡ ದೊಡ್ಡ ಅಂಗಡಿ ಅವ ಇನ್ನ. ಕೇಳ್ತಾ ಇದ್ರೆ ನಮ್ ಪ್ರೀತಿ ಬಗ್ಗೆ ಕೇಳ್ತಾರೆ.
ಅಣ್ಣ,
ಮತ್ತೆ ಹಚ್ಕೊಂಡ್ ಸಬ್ಬಲ್ ಇದೇನೋ ಹಚ್ಕೊಂಡಿದ ಬಲಿ ತಗೊಂಡ 500 ಕೊಡ್ತೀವಿ, 600 ಕೊಡ್ತೀವಿ.
ಬೆಲೆ ಎಷ್ಟು? ಬೆಲೆ ಎಷ್ಟು ಮಾಡ್ತೀರ ಅಂದಾಜು? ಇಲ್ಲ ಇಲ್ಲ, ಒಂದ್ ದಿನಕ್ಕೆ ಎಷ್ಟು ಮಾರ್ಬೋದು ಅಂತ?
ಒಂದ್ ದಿನ ಹೋಗ್ತಾವ ಒಂದ್ 20,000 30,000 ಆಗ್ತದೆ ಕಲೆಕ್ಷನ್. 20-30,000 ರೂಪಾಯಿ ಆಗ್ತದೆ ಕಲೆಕ್ಷನ್. ಅರ್ಧ ಸಿಗ್ತಾವ, ಮತ್ತೇನಿಲ್ಲ.
ಅಂಗಡಿ ನಿಮ್ದು?
ಅಂಗಡಿ ಇಲ್ಲ, ಇದೆ ಇದೆ ಅಂಗಡಿ, ಇಷ್ಟೇ ಅಂಗಡಿ.
ಅಂದ್ರೆ ನೀವೆಲ್ಲ ಸಂತೆ ಸಂತೆ ತಿರುಗಾಡಿ ಮಾಡ್ತೀರಿ, ಅಂಗಡಿ ಏನಿಲ್ಲ ನಿಮ್ದು?
ಸಂತಿ ಸಂತಿ ತಿರುಗಾಡಿ ಮಾಡ್ತೀವಿ. ಅಂಗಡಿ ಅಂಗಡಿ ಏನಿಲ್ಲ ನಮ್ದು, ಸಂತಿ ಸಂತಿ ತಿರುಗಾಡ್ತೀವಿ.
ಸರಿ ಅಣ್ಣ,
ಶಂಕರ್ ಕುಮಾರ್ ಅಂತ.
ಯಾವ್ದು ನಿಮ್ದು?
ಮಾನ್ವಿ, ಮಾನ್ವಿ.
ಮಾನ್ವಿ. ಈ ಸಂತಿ ಪ್ರತಿ ವಾರ ಇರ್ತೀರ ಅಣ್ಣ?
ಹಾ, ಪ್ರತಿ ವಾರ ಇರ್ತೀವಿ.
ಅಣ್ಣ, ಇವು ದಾಣಿ ರೇಟ್ ಹೋಗ್ತಿಲ್ಲ ಅಣ್ಣ?
ಅವು 1700 ರೂಪಾಯಿ ಜೋಡಿ.
1700 ಅಣ್ಣ?
ಆ, ಜೋಡಿ 1700.
ಇವಾಗ ಅಣ್ಣ?
1300.
1300 ಅಣ್ಣ. ಮಗಲಕ್ಕ?
ಮಗರ 120 ರೂಪಾಯಿ ಎರಡು.
120 ರೂಪಾಯಿಗೆ ಎರಡು ಅಣ್ಣ. ಇವು ಮಾರ್ಕಲ್ಲ?
150 ರೂಪಾಯಿ ಒಂದು.
ಇದು 150 ರೂಪಾಯಿ
ಹಾ.
ಅಣ್ಣ. ಇವು ದಾಂಡು?
150ಕ್ಕೆ ಎರಡು.
150ಕ್ಕೆ ಎರಡು ಅಣ್ಣ. ಇವು?
ಅವು 300 ರೂಪಾಯಿ ಎರಡು.
300ಕ್ಕೆ ಎರಡು. ಇವು ಅಣ್ಣ?
ಅವು 300 ರೂಪಾಯಿ ಎರಡು.
ನಮ್ಮ ಮತ್ತೆ ಗಗ್ರಿ ಯಾವ ಅಣ್ಣ? ಗಗ್ರಿ?
ಗಂಟೆ 600 ರೂಪಾಯಿ ಜೋಡಿ.
ಗಗ್ರಿ ಅಣ್ಣ?
1200 ರೂಪಾಯಿ ಡಜನ್.
12 ಕೊಟ್ಟಿದೆ ಅಣ್ಣ. ಅಣಿಕಟ್ಟು?
ಅಣಕೆಟ್ಟು 300 ರೂಪಾಯಿ ಜೋಡಿ.
300 ರೂಪಾಯಿ ಜೋಡಿ ಅಣ್ಣ. ಹಗ್ಗ?
ಹಗ್ಗ 300 ರೂಪಾಯಿ ಜೋಡಿ, 200 ರೂಪಾಯಿ ಜೋಡಿ.
ಬಾಣಿ ಬಾಣಿ ಅಣ್ಣ, ಬಾಣಿ?
ಬಾಣಿ 250 ರೂಪಾಯಿ ಒಂದು. 180. ದಪ್ಪ ಬರ ಇದು ಬರ್ತಾ 120.
ಇವು ದನ ಕಟ್ಟೋದು ಅಣ್ಣ?
ಹಾ, ಅದಾವ 120 ರೂಪಾಯಿ ಒಂದು. ಎಷ್ಟು ಕೊಡ್ತೀರಿ? 150 ಕೊಡು. 30 ಕೊಡು, 30 ಕೊಡು ಕೊಡು.
ಹಾಂ ಅಣ್ಣ.
97 2221.
ಹಾಂ ಅಣ್ಣ. 2221.
ನಮ್ಮ ಕಾಂಟ್ಯಾಕ್ಟ್ ನಂಬರ್.
ಹಾಂ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿತು ಎಂಬುದನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನಮ್ಮ PK Dyavagond YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.